Hi friends, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಹಬ್ಬದ್ದು, ಗೌರಿ ಗಣೇಶ ಹಬ್ಬದ್ದು ವ್ಲಾಗು. ಒಂದು ಸ್ವಲ್ಪ ಲೇಟಾಗಿದೆ, ಸಾರಿ. ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಹೊಸ್ದಾಗಿ ಯಾರ್ಯಾರು ನೋಡ್ತಾ ಇದ್ದೀರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ, ನಾನು ಬೆಳಗ್ಗೆನೇ ಖಾರ ಪೊಂಗಲ್ ಮಾಡ್ತಾಯಿದ್ದೀನಿ. ಇದು ಗಣಪತಿ ಹಬ್ಬದ್ದು. ನಾನು ಆಲ್ರೆಡಿ ಗಣಪತಿ ತಂದಿದ್ದು, ಮೋದಕ ಮಾಡಿದ್ದು ಆಲ್ರೆಡಿ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಯಾರು ನೋಡಿಲ್ವೋ ಪ್ಲೀಸ್ ಹೋಗಿ ಒಂದ್ಸತಿ ಚೆಕ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ, ನಾನು ಬೆಳಗ್ಗೆನೇ ಖಾರ ಪೊಂಗಲ್ ಮಾಡೋಣ, ತಿಂಡಿ ಬೇಗ ಮಾಡೋಣ ಅಂದ್ಬಿಟ್ಟು ಬೆಳಗ್ಗೆನೇ ಎದ್ದು ತಿಂಡಿ ಮಾಡ್ಕೊತಾ ಇದ್ದೀನಿ. ಅಲ್ಲೇ ಪೂಜೆಗೆಲ್ಲ ನಮ್ಮ ಮನೆಯವರೆಲ್ಲ ರೆಡಿ ಮಾಡ್ತಾಯಿದ್ರು. ನಾನು ಅಷ್ಟೊತ್ತಿಗೆ ಒಂದು ಸ್ವಲ್ಪ ತಿಂಡಿ ಮಾಡಿಬಿಟ್ಟು ಕಡಲೆಕಾಳು ಉಸ್ಲಿ ಮಾಡೋಣ ಅಂದ್ಬಿಟ್ಟು ನಾನು ಅಡುಗೆಗೆ ಬಂದೆ. ಅದು ಖಾರ ಪೊಂಗಲ್ ಆದರೆ ಬೇಗ ಆಗುತ್ತೆ ಅಂದ್ಬಿಟ್ಟು ಖಾರ ಪೊಂಗಲ್ ಮಾಡ್ತಾಯಿದ್ದೀನಿ. ನಾನು ದಪ್ಪದು 2 ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣ ಸಣ್ಣ 2 ಟೊಮೊಟೊ ಮೀಡಿಯಮ್ ಸೈಜಿಗೆ ಹೆಚ್ಕೊತಾ ಇದ್ದೀನಿ. ನಾನು ಹೇಗೆ ಖಾರ ಪೊಂಗಲ್ ಮಾಡ್ತೀನಿ ಅಂತ ತೋರಿಸ್ಕೊಡ್ತಾ ಇರೋದು. ಒಬ್ರೊಬ್ರದ್ದು ಒಂದೊಂದು ಥರ ಕೈ ರುಚಿ ಅಲ್ವಾ, ಅದಕ್ಕೆ ನಾನು ಇದು ಸಿಂಪಲ್ಲಾಗಿ ಮಾಡಿಕೊಡ್ತಾ ಇದ್ದೀನಿ ಮತ್ತು ಬೇಗ ಆಗುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದು, ನಾನು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು, ಟೊಮೊಟೊ ಇಷ್ಟು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನಲ್ಲಿ ಮತ್ತು ಹೆಸರುಬೇಳೆ ಮತ್ತು ಅಕ್ಕಿ ಎರಡನ್ನೂ ಕೂಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು 3 ವಿಸಿಲ್ ಕೂಗಿಸ್ಕೊಂಡಿದ್ದೀನಿ. ನಾನು ಒಗ್ಗರಣೆ ಹಾಕ್ತೀನಿ. ನಾನು ಒಬ್ರೊಬ್ಬರು ಎಲ್ಲ ಒಟ್ಟಿಗೆ ಹಾಕಿ ಕೂಗಿಸ್ತಾರೆ, ನಾನು ಈ ಥರ ಮಾಡ್ತೀನಿ. ನೋಡ್ಬೋದು, ನಾನು ಸೊಸೈಟಿ ಅಕ್ಕಿ ಬರುತ್ತಲ್ಲ, ಆದ್ದರಿಂದ ನಾನು ಖಾರ ಪೊಂಗಲ್ ಮಾಡ್ತಾಯಿದ್ದೀನಿ. ಸೊಸೈಟಿ ಅಕ್ಕಿಯಿಂದ ಆದರೆ ಅದು ಫುಲ್ಲು ಬೇಗ ಬೆಂದೋಗ್ಬಿಡುತ್ತಲ್ವ, ಅದಕ್ಕೆ ಸೊಸೈಟಿ ಅಕ್ಕಿಲಿಂದ ನಾನು ಖಾರ ಪೊಂಗಲ್ ಮಾಡ್ತಾಯಿದ್ದೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸತಿ ಟ್ರೈ ಮಾಡಿ. ನಾನು ಹೆಸರುಬೇಳೆನ ಚೆನ್ನಾಗಿ ಹುರ್ಕೊಂಬಿಟ್ಟು ತೊಳೆದು, ಅಕ್ಕಿನೂ ಅಷ್ಟೇ ತೊಳ್ಕೊಂಬಿಟ್ಟು ಅದನ್ನು ಅಕ್ಕಿನೂ ಮತ್ತು ಹೆಸರುಬೇಳೆನೂ ಕೂಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಸ್ಪೂನಲ್ಲೇ ಮಸ್ಕೊತಾ ಇದ್ದೀನಿ. ಇವಾಗ ಒಗ್ಗರಣೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಒಂದು ಬಾಣಲಿನ ಬಿಸಿಗಿಟ್ಟಿದ್ದೀನಿ. ಬಾಣಲಿ ಒಂದು ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ಎಣ್ಣೆ ಒಂದು ಸ್ವಲ್ಪ ಕಾಯಲಿ. ಇದು ತುಂಬ ಈಸಿ, ಬೆಳಗ್ಗೆ ತಿಂಡಿಗಂತೂ ತುಂಬ ಈಸಿಯಾಗುತ್ತೆ. ಏನಪ್ಪ ತಿಂಡಿ ಮಾಡೋದು ಅಂದರೆ ಖಾರ ಪೊಂಗಲ್ ಈಸಿಯಾಗಿ ಮಾಡ್ಕೋಬೋದು. ಒಟ್ಟಿನಲ್ಲಿ ಹೆಸರುಬೇಳೆ ಮತ್ತು ಅನ್ನನ ಫಸ್ಟೇ ಕೂಗಿಸಿ ಇಟ್ಕೋಬೇಕು.
ಇವಾಗ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಒಂದೆರಡು ಕಡಲೆಬೇಳೆ, ಇದ್ರ ಜೊತೆ ನಾನು ಈರುಳ್ಳಿನೂ ಮತ್ತು ಕರಿಬೇವು ಸೊಪ್ಪನ್ನು ಹಾಕ್ಕೊತೀನಿ. ಹಾಕ್ಕೊಂಡು ಚೆನ್ನಾಗಿ ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಯಾರ್ಯಾರು ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ದೀರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಎಲ್ಲೂ ಸ್ಕಿಪ್ ಮಾಡಿಬಿಡಿ ಫ್ರೆಂಡ್ಸ್, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮುಂದೆ ವಿಡಿಯೋ ಇದೆ, ನಾವು ಗಣಪತಿ ಹೇಗೆ ಹಬ್ಬ ಮಾಡಿದ್ವಿ, ಮತ್ತು ನಾವು ಸಂಜೆ ಒಂದೇ ದಿನ ನಾನು ಇಟ್ಟಿದ್ದು, ಬೆಳಗ್ಗೆ ಇಟ್ಟು ಸಂಜೆ ಬಿಟ್ಬಿಟ್ವಿ. ಮಕ್ಕಳಿರೋದ್ರಿಂದ ಮೇಂಟೈನ್ ಮಾಡೋಕ್ಕಾಗಲ್ಲ, ಮೂರು ದಿನ 5 ದಿನ ಇಟ್ಟು ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಒಂದೇ ದಿನ ಇಟ್ಟು ಒಂದೇ ದಿನವೇ ಬಿಡ್ತೀವಿ. ಆದರೆ ಖುಷಿಯಾಗಿ ನೆಮ್ಮದಿಯಾಗಿ ಪೂಜೆ ಮಾಡಿ ಖುಷಿ ಖುಷಿಯಾಗಿಯೇ ಗಣಪತಿನ ಬಿಟ್ಟಿದ್ದೀವಿ. ವಿಡಿಯೋ ನೋಡಿ ಮುಂದೆ ಇದೆ, ಅದನ್ನು ನಾನು ಸೇರಿಸಿದ್ದೀನಿ. ಫುಲ್ ವಿಡಿಯೋ ನೋಡಿದ್ರೆ ನಿಮಗೂ ಅರ್ಥ ಆಗುತ್ತೆ. ಇವಾಗ ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಚಿಟಕಿ ಅರಿಶಿಣ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನಿಮ್ಮ ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ನಾನು ಖಾರಕ್ಕೆ ಎಷ್ಟು ಬೇಕಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಕುಕ್ಕರಲ್ಲೂ ಮಾಡ್ಬೋದು, ಕುಕ್ಕರಲ್ಲಿ ಮಾಡೋಕ್ಕಿಂತ ಈ ಥರ ಮಾಡೋದು ತುಂಬ ಈಸಿ. ನಾವು ಹೆಸರುಬೇಳೆನೂ ಮತ್ತು ಅಕ್ಕಿನೂ ಕೂಗಕ್ಕೆ ಇಟ್ಬಿಟ್ಟು ಈರುಳ್ಳಿ ಟೊಮೊಟೊ ಎಲ್ಲ ಹೆಚ್ಕೊಳ್ಳೋ ಅಷ್ಟೊತ್ತಿಗೆ ಅದನ್ನು ಕೂಗಿ ಆಗಿರುತ್ತೆ. ಅದಾದಮೇಲೆ ಈ ಥರ ಒಂದು ಸಲ ಫ್ರೈ ಮಾಡಿಬಿಟ್ಟು ಅದರೊಳಗಡೆ ಸೇರಿಸೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ. ಅದ್ರ ಜೊತೆಯೇ ಒಂದು ಸ್ವಲ್ಪ ಸಣ್ಣ ಸಣ್ಣಗೆ ಹೆಚ್ಚಿರೋದು ಕೊತ್ತಂಬರಿ ಸೊಪ್ಪು, ಒಂದು 5-6 ಮೆಣಸು. ನಾನು ಲಾಸ್ಟಿಗೆ ಮೆಣಸು ಹಾಕ್ಕೊತಾ ಇದ್ದೀನಿ. ಮೆಣಸು ಹಾಕ್ಕೊಂಡು ಚೆನ್ನಾಗಿ ಒಂದು 5-10 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇಷ್ಟೇ ಸಿಂಪಲ್ ಒಗ್ಗರಣೆ, ಸಿಂಪಲ್ಲಾಗಿ ಮಾಡ್ಕೋಬೋದು. ಒಂದ್ಸತಿ ನೀವು ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಇವಾಗ ಇದು ರೆಡಿಯಾಗಿದೆ. ನಾವೇನು ಕೂಗಿಸಿಟ್ಕೊಂಡಿದ್ದೀವಲ್ಲ ಹೆಸರುಬೇಳೆ ಮತ್ತು ಅಕ್ಕಿಗೆ ಈ ಒಗ್ಗರಣೆನ ಅದಕ್ಕೆ ಸೇರಿಸ್ಕೊಳ್ಳೋಣ. ಈ ಥರ ಮಾಡೋದ್ರಿಂದ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಚಟ್ನಿ ಮಾಡಿಕೊಂಡ್ರೆ ಅಂತೂ ಕಾಂಬಿನೇಷನ್ ಸೂಪರು. ನಾನು ಚಟ್ನಿಯೂ ಮಾಡಿರಲಿಲ್ಲ, ಬೆಳಗ್ಗೆ ಲೇಟಾಗಿಬಿಡುತ್ತೆ ಅಂದ್ಬಿಟ್ಟು ನಾನು ಇಷ್ಟೇ ಖಾರ ಪೊಂಗಲ್ಲು ಮತ್ತು ಕಡಲೆಕಾಳು ಉಸ್ಲಿ ಎಡೆಗೆ ಕಡಲೆಕಾಳು ಉಸ್ಲಿ ಮಾಡಬೇಕಾಗಿತ್ತು. ಹಾಗಾಗಿ ಒಂದು ಸೈಡು ಪೊಂಗಲ್ಲು, ಒಂದು ಸೈಡು ಕಡಲೆಕಾಳು ಉಸ್ಲಿ ಮಾಡ್ತಾಯಿದ್ದೆ. ಅದು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಅದಕ್ಕೆ ಪೊಂಗಲ್ದೊಂದು ಮಾಡ್ಕೊಂಡಿದ್ನಲ್ಲ ಅದನ್ನೇ ಶೇರ್ ಮಾಡ್ಕೊತಾ ಇದ್ದೀನಿ. ಈಗ ಅನ್ನ ಕೂಗ್ಸಿಟ್ಕೊಂಡ್ರೆ ಒಂದು ಸ್ವಲ್ಪ ಗಟ್ಟಿ ಆಗಿಬಿಟ್ಟಿತ್ತು, ಅದಕ್ಕೆ ಒಂದು ಲೋಟದಷ್ಟು ನೀರು ಹಾಕ್ಕೊಂಬಿಟ್ಟು ತೆಳ್ಳಗೆ ಮಾಡಿಕೊಂಡು ನಾವೇನು ಒಗ್ಗರಣೆ ಹಾಕೊಂಡಿದ್ದೀವಲ್ಲ ಆ ಮಸಾಲೆ ಅದರೊಳಗಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ನಿಮಗೆ ಟೇಸ್ಟೆಲ್ಲ ಏನು ಬೇಕು ನೋಡ್ಕೊಳ್ಳಿ. ಉಪ್ಪು ಏನಾರ ಬೇಕು ಅಂದರೆ ಸೇರಿಸ್ಕೋಬೋದು.
ನಾನು ನೀರನ್ನ ಒಂದು ಸ್ವಲ್ಪ ತೆಳುಗೆ ಇರಲಿ, ಚೆನ್ನಾಗಿರುತ್ತೆ ಟೇಸ್ಟು ಅಂತ ಒಂದು ಸ್ವಲ್ಪ ನೀರು ಜಾಸ್ತಿನೇ ಹಾಕ್ತಾಯಿದ್ದೀನಿ. ಟೇಸ್ಟ್ ಚೆನ್ನಾಗಿತ್ತು, ನೀವು ಅಷ್ಟೇ ಟ್ರೈ ಮಾಡಿ. ಮುಂದೆ ವ್ಲಾಗ್ ಗಣಪತಿದ್ದು ವ್ಲಾಗ್ ಇದೆ, ಪ್ಲೀಸ್ ನೋಡಿಬಿಟ್ಟು ಸಪೋರ್ಟ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್, ನೋಡಿಬಿಟ್ಟು ಸಪೋರ್ಟ್ ಮಾಡಿ. ನೀವೆಲ್ಲ ಹಬ್ಬ ಹೇಗೆ ಆಚರಿಸಿದ್ರಿ ಅಂತ ಕಮೆಂಟ್ ಮಾಡಿ. ನಂದೊಂದು ಸ್ವಲ್ಪ ವ್ಲಾಗೆಲ್ಲ ಲೇಟ್ ಆಗ್ತಾಯಿದೆ, ಡೈಲಿ ವೀಡಿಯೋ ಹಾಕೋಕ್ಕಾಗ್ತಾಯಿಲ್ಲ, ಒಂದು ಸ್ವಲ್ಪ ಕಷ್ಟ ಆಗ್ತಿದೆ. ಮುಂದೆ ಹೋಗ್ತಾ ಹೋಗ್ತಾ ಹಾಕ್ತೀನಿ. ಲಾಸ್ಟಿಗೆ ಒಂದು ಇನ್ನೇನು ಆಯಿತು ಅನ್ನೋ ಟೈಮಲ್ಲಿ ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಹಾಕೋದ್ರಿಂದ ಟೇಸ್ಟೇ ಚೇಂಜ್ ಆಗುತ್ತೆ. ತುಂಬ ಚೆನ್ನಾಗಿತ್ತು ಖಾರ ಪೊಂಗಲ್ಲು. ಇದಕ್ಕೆ ಚಟ್ನಿ ಮಾಡಿದರೆ ಚೆನ್ನಾಗಿರೋದು, ಆದರೆ ಚಟ್ನಿ ಮಾಡೋಷ್ಟು ಟೈಮ್ ಇರಲಿಲ್ಲ ಅಂದ್ಬಿಟ್ಟು ಪೊಂಗಲ್ಲೇ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಬಂದಿತ್ತು. ಬನ್ನಿ ನೆಕ್ಸ್ಟ್ ಹಬ್ಬದ ವ್ಲಾಗ್ ನೋಡೋಣ ಹೇಗೆ ಬಂದಿದೆ ಅಂತ. ಓಕೆ ಫ್ರೆಂಡ್ಸ್, ಇವಾಗ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಬೆಳಗ್ಗೆನೇ ಬೇಗ ಎದ್ದು ಈ 9 ಗಂಟೆ ಹೊತ್ತಿಗೆ ಪೂಜೆ ಮಾಡಬೇಕು ಅಂತ, ಒಳಗಡೆ 9ರಿಂದ 10 ಒಳಗಡೆ ರಾಹುಕಾಲ ಇತ್ತು. 9 ಗಂಟೆ ಒಳಗಡೆ ಪೂಜೆ ಮಾಡಬೇಕಿತ್ತು. ಅದಕ್ಕೆ ಬೇಗ 5 ಗಂಟೆಗೆ ಎದ್ದು ರಂಗೋಲಿ ಎಲ್ಲ ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆನೂ ನಮ್ಮ ಮನೆಯವರು ಮಾಡಿದ್ರು. ನಾನು ತಿಂಡಿ ಮತ್ತು ಕಡಲೆಕಾಳು ಉಸ್ಲಿ ಎಲ್ಲ ಮಾಡಿ ನಮ್ಮ ಮನೆಯವ್ರಿಗೆ ಕೊಟ್ಟೆ. ಅವರು ಬೇಗನೆ ಪೂಜೆ ಎಲ್ಲ ಮಾಡಿದ್ರು. ನೋಡ್ಬೋದು ನಮ್ಮ ಮನೆ ಗಣಪ ಮತ್ತು ಗೌರಿ ಹೇಗಿದೆ, ಹೇಗೆ ಕಾಣಿಸ್ತಾ ಇದ್ದಾರೆ, ಹೇಗೆ ಹಬ್ಬದ ವ್ಲಾಗ್ ಬಂದಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ನೋಡಿ, ಆಲ್ರೆಡಿ ನಾನು ಕಡಲೆಕಾಳು ಉಸ್ಲಿ ಮಾಡಿ ಇಟ್ಟಿದ್ದೀನಿ. ಆ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಅದಕ್ಕೆ ಲಾಸ್ಟಿಗೊಂದು ಕ್ಲಿಪ್ ತೊಗೊಂಡ್ವಿ ಗಣಪತಿ ಹಬ್ಬದ್ದು. ನಮ್ಮನೇಲಿ ಸಿಂಪಲ್ಲಾಗಿ ಗಣಪತಿ ಹಬ್ಬ ಮಾಡಿರೋದು. ಮಣ್ಣಿನ ಗಣಪತಿ ಸಿಗಲಿಲ್ಲ ಈ ಸತಿ, ಬಣ್ಣದ ಗಣಪತಿ ಸಿಕ್ತು. ಸರಿ ಆಯಿತು, ನಮ್ಮನೇಲಿ ಈ ಸತಿ ಇದನ್ನೇ ಇಡೋಣ ಚೆನ್ನಾಗಿದೆ ಅಂದ್ಬಿಟ್ಟು ಈ ಸತಿ ಬಣ್ಣದ ಗಣಪತಿ ತೊಗೊಂಬಂದ್ವಿ. ಪುಟ್ಟು ಗೌರಮ್ಮ, ಪುಟ್ಟು ಗಣಪತಿ. ಹೇಗಿದೆ ಗಣಪತಿ ಅಂತ ಕಮೆಂಟ್ ಮಾಡಿ ಹೇಳಿ. ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ನಾವು ಈ ಥರ ಸಿಂಪಲ್ಲಾಗಿ ಮಾಡಿರೋದು. ಊರಿಂದ ನಮ್ಮಮ್ಮ ದಾಸವಾಳ ತಂದಿದ್ದರು, ಅದನ್ನು ಮುಡಿಸು ಅಂತ ಹೇಳಿದ್ದಕ್ಕೆ ನಾನು ದಾಸವಾಳ ಹೂವು ಮುಡಿಸಿದ್ದೀನಿ. ತುಂಬ ಚೆನ್ನಾಗಿ ಕಾಣ್ತಿತ್ತು. ರೋಸು ತುಂಬ ರೇಟಾಗಿತ್ತು ಅಂತ ರೋಸ್ ನನಗೆ ಸಿಕ್ಕಲಿಲ್ಲ, ಸರಿ ಅಂದ್ಬಿಟ್ಟು ದಾಸವಾಳನೇ ಇಟ್ಟಿದ್ದೀನಿ. ಇದು ನಮ್ಮನೆ ಸಿಂಪಲ್ ಗಣಪತಿ ಹಬ್ಬ ಆಚರಣೆ ಮಾಡಿರೋದು. ಮತ್ತು ಇಲ್ಲೂ ಅಷ್ಟೇ ದೇವ್ರ ಮನೆ ನೀವು ಆಲ್ರೆಡಿ ನೋಡಿದ್ದೀರಾ ಅನಿಸುತ್ತೆ, ಯೂಟ್ಯೂಬಲ್ಲಿ ಶಾರ್ಟ್ ವೀಡಿಯೋದೆಲ್ಲ ಹಾಕಿದ್ದೀನಿ, ಯಾರು ನೋಡಿಲ್ವೋ ಒಂದ್ಸತಿ ಚೆಕ್ ಮಾಡಿ. ಇಲ್ಲೂ ಅಷ್ಟೇ ಸಿಂಪಲ್ಲಾಗಿ ಹೂವೆಲ್ಲ ಇಟ್ಟು, ಇಲ್ಲೂ ಗಣಪತಿ ವಿಗ್ರಹ ಎಲ್ಲ ಇದೆ, ಅದಕ್ಕೂ 21 ಗರಿಕೆ ಎಲ್ಲ ಇಟ್ಟು ಇದಕ್ಕೂ ಪೂಜೆ ಎಲ್ಲ ಮಾಡಿ, ಇದಕ್ಕೂ ಅಷ್ಟೇ ನೈವೇದ್ಯ ಇದು ಕಡಲೆಕಾಳು ಉಸ್ಲಿ ಎಲ್ಲದಕ್ಕೂ ಮನೆ ದೇವ್ರಿಗೂ ಇಟ್ಟಿದ್ದೀವಿ. ಇದು ನಮ್ಮನೆ ಸಿಂಪಲ್ ಗೌರಿ ಗಣೇಶ ಹಬ್ಬದ್ದು ವ್ಲಾಗ್ ಆಗಿರುತ್ತೆ. ಮತ್ತು ಸಂಜೆ ನಾವು ಗಣಪತಿ ಒಂದೇ ದಿವಸ ಇಟ್ಟು ಒಂದೇ ದಿನವೇ ಬಿಟ್ಬಿಡ್ತೀವಿ. ನಾವು ಬಿಟ್ಟಾಗ 10:30ಗೆ ರಾಹುಕಾಲ ಮುಗೀತು. ಊಟ ಎಲ್ಲ ಮಾಡಾದಮೇಲೆ ಬಿಡಬೇಕಂತೆ, ಹಾಗಾಗಿ ನಾವು ಊಟ ಎಲ್ಲ ಮಾಡಿ 11 ಗಂಟೆಗೆ ಬಿಟ್ವಿ. ನಾವು ಊಟ ಗಣಪತಿ ಬಿಟ್ಟು ಊಟ ಮಾಡಬಾರ್ದಂತೆ, ಅದಕ್ಕೆ ಫಸ್ಟ್ ನಾವು ಊಟ ಮಾಡಿ ಆಮೇಲೆ ಅದಕ್ಕೆ ಸಿಹಿ ಅವಲಕ್ಕಿ ಮಾಡಿದ್ದೆ. ಬುತ್ತಿ ಕಟ್ಟಬೇಕಿತ್ತು ಗಣಪತಿಗೆ, ಅದಕ್ಕೆ ಪ್ರಸಾದನೂ ಆಗುತ್ತೆ ಬುತ್ತಿ ಕಟ್ಟೋಕ್ಕೂ ಆಗುತ್ತೆ ಅಂದ್ಬಿಟ್ಟು ನಾನು ಅಲ್ಲಿ ನೋಡ್ಬೋದು ಅವಲಕ್ಕಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾವು ಇಲ್ಲೇ ಮನೆ ಹತ್ರನೇ ಡಬ್ಬು, ಹೋದ ವರ್ಷವೂ ನಾವು ಹಿಂಗೆ ಮಾಡಿದ್ವಿ, ಈ ವರ್ಷವೂ ಹಿಂಗೆ ಮಾಡಿದ್ದೀವಿ. ಅದಕ್ಕೆ ಅಂತ ಗಣಪತಿಗೆ ಅಂತ ಹೊಸ ಒಂದು ಡಬ್ಬಿದೆ, ಆ ಡಬ್ಬಲ್ಲೇ ಬಿಡೋದು ನಾವು. ಆ ಡಬ್ಬು ನೀರು ತುಂಬ ತುಂಬಿಬಿಟ್ಟು ನಮ್ಮ ಮನೆ ಹತ್ರನೇ ನಾವು ಬಿಟ್ಕೊತೀವಿ. ಬೆಳಗ್ಗೆ ಎದ್ದು ಮಾವಿನ ಗಿಡಕ್ಕೋ ಇಲ್ಲ ತೆಂಗಿನ ಮರಕ್ಕೋ ಹಾಕ್ತೀವಿ. ನೋಡ್ಬೋದು ಗಣಪತಿಗೆ ಬುತ್ತಿ ಕಟ್ಟಿ ಇಟ್ಟಿದ್ದೀನಿ. ಇಲ್ಲಿ ಪ್ರಸಾದನೂ ಅಷ್ಟೇ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ನಾನು, ನಮ್ಮಮ್ಮ, ನಮ್ಮಕ್ಕ ಮೂರು ಜನನೂ ಸೇರಿಕೊಂಡು ಪೂಜೆ ಮಾಡಿ ಮಂಗಳಾರತಿ ಎಲ್ಲ ಮಾಡಿ ಗಣಪತಿನ ಕಳಿಸ್ಕೊಡ್ತಾ ಇದ್ದೀವಿ. ಇಡ್ಬೇಕಾದ್ರೆ ಎಷ್ಟು ಖುಷಿಯಾಗುತ್ತೆ, ಕಳಿಸ್ಬೇಕಾದ್ರೆ ಒಂದು ಸ್ವಲ್ಪ ಬೇಜಾರು, ಇಷ್ಟೆಲ್ಲ ಮಾಡಿ ಬಿಡಬೇಕಲ್ಲ, ಕಳಿಸ್ಕೊಡ್ಬೇಕಲ್ಲ ಅಂತ. ಆದರೂ ಏನೂ ಮಾಡೋಕ್ಕಾಗಲ್ಲ, 3 ದಿನ ಆದರೂ 5 ದಿನ ಆದ್ರೂ ಗಣಪತಿನ ಕಳಿಸ್ಕೊಡ್ಲೇಬೇಕು, ನೀರಿಗೆ ಬಿಡಲೇಬೇಕಲ್ವ. ಹಂಗಾಗಿ ಸರಿ ಅಂದ್ಬಿಟ್ಟು ಇವಾಗ ಮೂರು ಜನನೂ ಸೇರಿಕೊಂಡು ಗಂಗೆಗೂ ಪೂಜೆ ಮಾಡಿ ಗಣಪತಿಗೂ ಪೂಜೆ ಮಾಡಿ ಇವಾಗ ಪ್ರಸಾದ ಎಲ್ಲ ಹಂಚ್ಕೊಂಡು ತಿಂದ್ಬಿಟ್ಟು ಗಣಪತಿನ ನೀರಿಗೆ ಬಿಡ್ತೀವಿ. ಸಾರಿ, ಅದು ಲಾಸ್ಟ್ ಕ್ಲಿಪ್ ಏನಾಗಿದೆ ಅಂದರೆ ವೀಡಿಯೋನೇ ಮಾಡಿಲ್ಲ, ಹಾಗೆ ವೀಡಿಯೋ ಆಗ್ತಾಯಿದೆ ಅಂದ್ಬಿಟ್ಟು ಕ್ಯಾಮ್ರಾ ಇಟ್ಕೊಂಡಿದ್ದಾರೆ, ಅದು ಮುಂದೆ ವೀಡಿಯೋನೇ ಆಗಿಲ್ಲ. ನಾವು ನೀರಿಗೆ ಬಿಡೋದು, ಮುಳುಗ್ಸೋದು ಅದೆಲ್ಲ ವೀಡಿಯೋನೇ ಆಗಿಲ್ಲ. ಸಾರಿ ಫ್ರೆಂಡ್ಸ್, ಇಷ್ಟೇ ವೀಡಿಯೋ ಇದ್ದಿದ್ದು ನಾನು ಅಷ್ಟನ್ನೇ ಶೇರ್ ಮಾಡ್ಕೊತಾ ಇದ್ದೀವಿ. ನಮ್ಮ ಮನೆ ಹತ್ರನೇ ಡಬ್ಬಿಗೆ ಬಿಟ್ಕೊತೀವಿ ಅಷ್ಟೇ.
ವೀಡಿಯೋ ಇರೋದು, ಮುಂದೆ ವೀಡಿಯೋ ಇಲ್ಲ. ಓಕೆ ಫ್ರೆಂಡ್ಸ್, ಮತ್ತೆ ಹೊಸ ವೀಡಿಯೋ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye, thank you for watching.